ಸಾಗರದಿಂದ ನೀವು ಸಿಗಂದೂರು ರೋಡಲ್ಲಿ ಹೋದ್ರೆ ಅಲ್ಲಿ ಇಕ್ಕೇರಿ ಸರ್ಕಲ್ ಬರುತ್ತೆ, ಅಘೋರೇಶ್ವರ ಸರ್ಕಲ್ ಹತ್ರ. ಅಲ್ಲಿಂದ ಎಡಕ್ಕೆ ತಿರುಗಿದ್ರೆ ಅಲ್ಲಿಂದ 3 ಕಿಲೋಮೀಟರ್, 6 ಕಿಲೋಮೀಟರ್ ದೂರದಲ್ಲಿ ವರದಾ ಮೂಲ ಇದೆ. ಅಲ್ಲಿ ನಮ್ಮ ಸಾಗರ ಪಟ್ಟಣ ಏನಿದೆ ಅದು ಇರೋದು ವರದಾ ನದಿಯ ತಟದ ಮೇಲಿದೆ. ಆ ಅಭಿಷೇಕ ಮಾಡಿದ ನೀರೇ ವರದಾ ನದಿ ಅನ್ನೋದು ಒಂದು ಪುರಾಣದ ಒಂದು ಕತೆ ಕೂಡ ಇದೆ. ನಮಸ್ಕಾರ. ನಮ್ಮ ತಾಲೂಕು ಸಾಗರ, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ನಮ್ಮ ತಾಲೂಕು. ನಮ್ಮ ಸಾಗರ ಪಟ್ಟಣ ಏನಿದೆ ಅದು ಇರೋದು ವರದಾ ನದಿಯ ತಟದ ಮೇಲಿದೆ. ವರದಾ ನದಿ ಉದ್ಭವ ಆಗೋದು ವರದಾ ಮೂಲ ಅಂತ. ಸಾಗರದಿಂದ ನೀವು ಸಿಗಂದೂರು ರೋಡಲ್ಲಿ ಹೋದ್ರೆ ಅಲ್ಲಿ ಇಕ್ಕೇರಿ ಸರ್ಕಲ್ ಬರುತ್ತೆ, ಅಘೋರೇಶ್ವರ ಸರ್ಕಲ್ ಹತ್ರ. ಅಲ್ಲಿಂದ ಎಡಕ್ಕೆ ತಿರುಗಿದ್ರೆ ಅಲ್ಲಿಂದ 3 ಕಿಲೋಮೀಟರ್, 6 ಕಿಲೋಮೀಟರ್ ದೂರದಲ್ಲಿ ವರದಾ ಮೂಲ ಇದೆ. ಅಲ್ಲಿ ವರದಾ ನದಿ ತನ್ನ ಉದ್ಭವ ಆಗ್ತದೆ. ಅದಕ್ಕೆ ಪುರಾಣದಲ್ಲಿ ಒಂದು ಕತೆ ಕೂಡ ಇದೆ. ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಶಿವ ಬಹಳ ರೌದ್ರಾವತಾರ ಇರ್ತಾನೆ. ಅವನ ರೌದ್ರಾವತಾರದ ತಾಪವನ್ನು ಕಡಿಮೆ ಮಾಡಲಿಕ್ಕೆ ವಿಷ್ಣು ತನ್ನ ಶಂಖದಲ್ಲಿ ಭಾಗೀರಥಿಯನ್ನು ಜಲವನ್ನು ಹಾಕಿ ಶಿವನಿಗೆ ಅಭಿಷೇಕ ಮಾಡ್ತಾನೆ. ಆ ಅಭಿಷೇಕ ಮಾಡಿದ ನೀರೇ ವರದಾ ನದಿ ಅನ್ನೋದು ಒಂದು ಪುರಾಣದ ಒಂದು ಕತೆ ಕೂಡ ಇದೆ. ಈ ವರದಾ ನದಿ 6 ಕಿಲೋಮೀಟರ್ ದೂರದಲ್ಲಿ ವರದಾ ಮೂಲದಲ್ಲಿ ಹುಟ್ಟಿ ಸಾಗರ ಪಟ್ಟಣ ದಾಟಿ ಬಸವನಹೊಳೆ ಡ್ಯಾಂನಲ್ಲಿ ಬಂದು ಶೇಖರ ಆಗ್ತದೆ. ಆ ಬಸವನಹೊಳೆ ಡ್ಯಾಮಿಂದ ನೀರನ್ನ ಇಡೀ ಸಾಗರ ಪಟ್ಟಣಕ್ಕೆ ಕೆಲವು ದಶಕಗಳ ಕಾಲ ಸರಬರಾಜು ಮಾಡಿ ಸಾಗರದ ಜನತೆ ವರದಾ ನದಿ ನೀರನ್ನ ಕುಡಿತಾ ಇದ್ರು ಕೆಲವು ದಶಕ. ಈಗ ಸಾಗರ ಪಟ್ಟಣ ದೊಡ್ಡದಾಯ್ತು, ಜನಸಂಖ್ಯೆ ಜಾಸ್ತಿ ಆಯಿತು, ನೀರಿನ ಬೇಡಿಕೆ ಜಾಸ್ತಿ ಆಯಿತು. ಆದ್ರಿಂದ ಈಗ ಸಾಗರದ ಜನತೆ ಶರಾವತಿಯಿಂದ ಬರುವಂತ ನೀರನ್ನ ಕುಡಿತಾ ಇದ್ದಾರೆ. ಸಾಗರ ಪಟ್ಟಣದಿಂದ ಏನು ಬಸವನಹೊಳೆಯಿಂದ ಹೋದಂತ ವರದಾ ನದಿ ಕೆಳದಿ ಹತ್ರ ಒಂದು ಹೊಳೆ ಬರುತ್ತೆ. ಆ ಹೊಳೆಯನ್ನ ತನ್ನಲ್ಲಿ ಸೇರಿಸ್ಕೊಳ್ಳುತ್ತದೆ. ಅಲ್ಲಿಂದ ಮುಂದೆ ಹರಿತಾ ಅದು ಕ್ರಮೇಣ ಹೋಗ್ತಾ ಮುಂದೆ ಹೋಗ್ತಾ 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 ಅದು ಕೆಳದಿ ಸಮೀಪದಲ್ಲಿ ಒಂದು ಹೊಳೆ, ಮತ್ತೆ ಬಾಳೆಕೊಪ್ಪ ಸಮೀಪದಲ್ಲಿ ಒಂದು ಹೊಳೆ ಆ ಈ ನದಿಗೆ ಸೇರ್ತದೆ. ನಂತರ ಸಿದ್ದಾಪುರ ಸೊರಬ ರಸ್ತೆಯಲ್ಲಿ ದರ್ಶನ ನೀಡುವ ವರದಾ ನದಿ ಚಿಕ್ಕಮ್ಮಕೊಪ್ಪ ಬಳಿ ಸೊರಬ ಚಂದ್ರಗುತ್ತಿ ರಸ್ತೆಯಲ್ಲಿ ಮತ್ತೆ ಕಾಣಸಿಗುತ್ತದೆ. ಮುಂದೆ ನಮ್ಮ ವರದಾ ನದಿ ಎಲ್ಲಿ ಕಾಣ್ತದೆ ಅಂತ ಹೇಳಿದ್ರೆ ಚಿಕ್ಕದುಗ್ಲಿ ಎಂಬ ಹಳ್ಳಿ ಬಳಿ ಚಂದ್ರಗುತ್ತಿ ಮತ್ತು ಬನವಾಸಿ ರಸ್ತೆಯಲ್ಲಿ ನಾವು ವರದಾ ನದಿಯನ್ನು ದರ್ಶನ ಪಡಿತೀವಿ. ನಂತರ ಹಿರೇಕಲಗೋಡು ಎಂಬ ಹಳ್ಳಿಯ ಸಮೀಪ ಕಬ್ಬೆ ಎಂಬಲ್ಲಿ ಹುಟ್ಟಿ ಬಂದ ಮತ್ತೊಂದು ಹೊಳೆ ವರದಾ ನದಿಗೆ ಸೇರ್ತದೆ.
ಇಲ್ಲಿಂದ ಉತ್ತರ ಕನ್ನಡ ಜಿಲ್ಲೆ ಪ್ರವೇಶ ಪಡೆಯುವ ವರದಾ ನದಿ ಬನವಾಸಿನಲ್ಲಿ ಐತಿಹಾಸಿಕ ಸ್ಥಾನವನ್ನು ಪಡೆದಿದೆ. ಬನವಾಸಿಯನ್ನ ಜಲದುರ್ಗ ಎಂದು ಕರೆಯುತ್ತಿದ್ದ ಕೀರ್ತಿಯಲ್ಲಿ ವರದಾ ನದಿಯ ಪಾತ್ರ ಇದೆ. ಬನವಾಸಿಯನ್ನು ಪ್ರೀತಿಯಿಂದ ಮೂರು ದಿಕ್ಕಿನಿಂದ ಅಪ್ಪಿಕೊಂಡು ಮುದ್ದು ಮಾಡಿ ಮಧುಕೇಶ್ವರನ ದರ್ಶನ ಮಾಡಿ ಪಾವನ ಆಗಿ ಜಡೆ ಮಾದಾಪುರ ಉತ್ತರ ಕನ್ನಡ ಜಿಲ್ಲೆಯ ಜಾಗತ್ತೂರು ಗ್ರಾಮದ ಹತ್ತಿರ ಮತ್ತೊಮ್ಮೆ ಶಿವಮೊಗ್ಗ ಜಿಲ್ಲೆಗೆ ವಾಪಸ್ ಪ್ರವೇಶ ಪಡೀತಾಳೆ. ನಂತರ ವರದಿಕೊಪ್ಪ ದಾಟಿ ಲಕ್ವಳ್ಳಿ ಸಮೀಪದ ಬಂಕಸಾಣದಲ್ಲಿ ಸೊರಬದಲ್ಲಿ ಹುಟ್ಟುವಂತ ಇನ್ನೊಂದು ನದಿ ದಂಡಾವತಿ ನದಿಯನ್ನ ತನ್ನ ಒಡಲೊಳಗಡೆ ಸೆಳೆದುಕೊಳ್ತಾಳೆ. ಇಲ್ಲಿಂದ ಹಾವೇರಿ ಜಿಲ್ಲೆ ಪ್ರವೇಶ ಮಾಡಿ ಹಾನಗಲ್ ತಾಲೂಕಿನ ಮಕರವಳ್ಳಿ ಗ್ರಾಮ ತಲುಪ್ತಾಳೆ. ಇಲ್ಲಿ ವರದಾ ನದಿ ಶಿವಮೊಗ್ಗ ಮತ್ತು ಹಾವೇರಿ ಜಿಲ್ಲೆಯ ಗಡಿಯಂತೆ ಸಾಗುತ್ತದೆ. ಈ ನದಿಯ ಪಥವನ್ನೇ ಎರಡು ಜಿಲ್ಲೆಗಳ ಗಡಿಯನ್ನಾಗಿ ಗುರುತಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಮುಡಿದೋಕೊಪ್ಪ ಗಡಿಯಲ್ಲಿ ಸಾಗಿ ನಂತರ ಮತ್ತೆ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಲಕ್ಮಾಪುರ, ಬೈತನಾಳ, ಬಲಂಬೀಡು, ಶಿಂಗಾಪುರದಲ್ಲಿ ಹರಿದು ಹಾವೇರಿ ಸಮೀಪದ ಸಂಗೂರು ಗ್ರಾಮದಲ್ಲಿ ನಮಗೆ ಸಿರ್ಸಿ ಹಾವೇರಿ ರಸ್ತೆಯಲ್ಲಿ ವರದಾ ನದಿ ದರ್ಶನ ಸಿಗ್ತದೆ. ವಾರ್ದಿ, ನಾಗನೂರು, ಹಾವೇರಿ ಪಟ್ಟಣದ ಬಳಿ ಇರುವ ಕುಣಿಮೇಮಲ್ಲಿ ಮೂಲಕವಾಗಿ ನಂತರ ಹಾವೇರಿ ಜಿಲ್ಲೆಯ ವರದಹಳ್ಳಿ ದಾಟಿ ನಂತರ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಮೆಲ್ಲಿಗಟ್ಟಿ, ಕಲಮಾಲ, ಕೋಲೂರು, ಮಂಟಗಣಿ, ಹಿರೇಮಗದೂರು, ಖರ್ಜಿಗೆ ಗ್ರಾಮಗಳಲ್ಲಿ ಸಾಗುತ್ತದೆ. ಪುನಃ ಹಾವೇರಿ ತಾಲೂಕಿನ ಕೋಣನ ತಂಬಿಗೆ ಪಟ್ಟಣದಲ್ಲಿ ಕಾಣಸಿಗ್ತಾಳೆ. ನಂತರ ಸವಣೂರು ತಾಲೂಕಿನ ದೊಂಬರಮತ್ತೂರು ಗ್ರಾಮ, ಹಿರೇಮಳಲಿ ಹಳ್ಳಿ, ಮಣ್ಣೂರು, ಹಂದಿಗನೂರು, ಹೊಸರಿಟ್ಟು, ಮರದೂರು, ಮರೋಲು ಹಾಗೂ ಹಲಗಿ ಹಳ್ಳಿಗಳ ನಡುವೆ ವರದಾ ನದಿ ಸಾಗ್ತದೆ. ನಂತರ ಹಾವೇರಿ ಜಿಲ್ಲೆಯ ಗುಡೂರು, ನೇರಳಗಿ, ಎಂಗುತಲ, ಬೆಳವಿಗೆ, ಗುಲ್ಗುಂಡಿ ಹಳ್ಳಿಗಳಲ್ಲಿ ಹರಿತದೆ. ಅಂತಿಮವಾಗಿ ಗುಳಗನಾಥ ಎಂಬ ಸುಂದರ ಪ್ರದೇಶದಲ್ಲಿ ತುಂಗಭದ್ರಾ ನದಿಯನ್ನ ವರದಾ ನದಿ ಸೇರ್ತಾಳೆ. ವರದಾ ನದಿ ಹರಿಯುವ ದೂರ ಇಲ್ಲಿಯ ತನಕ ಸುಮಾರು 200 ಕಿಲೋಮೀಟರ್. ತುಂಗಭದ್ರದಲ್ಲಿ ವಿಪರೀತ ನೀರು ಬಂದಾಗ, ತುಂಗಭದ್ರಾ ಅಣೆಕಟ್ಟು ತುಂಬಿದಾಗ ಇಲ್ಲಿ ವರದಾ ನದಿ ಈ ಹಾನಗಲ್ ಭಾಗದಲ್ಲಿ, ಮುಂದೆ ನಮ್ಮ ಬಂಕಸಾಣದಲ್ಲಿ, ಅಲ್ಲಿಂದ ಈ ಕಡೆ ನಮ್ಮ ಸಾಗರ ತಾಳಗುಪ್ಪ ಹೋಬಳಿಗಳಲ್ಲಿ ಇಲ್ಲೂ ಕೂಡ ಪ್ರವಾಹವನ್ನ ಉಂಟು ಮಾಡ್ತಾಳೆ. ಇದು ವರದಾ ನದಿಯ ಹರಿವಿನ ಒಂದು ಕತೆ. ನಮಗೆ ವರದಾ ನದಿ ವರದಾ ಮೂಲದ ಒಂದು ಸಣ್ಣ ಹಳ್ಳಿ, ಸಣ್ಣ ಹಳ್ಳದ ರೀತಿ ಕಾಣ್ಬೋದು. ಆದರೆ ವರದಾ ನದಿ ಸಣ್ಣದಲ್ಲ, ಇದು ತುಂಗಭದ್ರಾ ನದಿಯ ಉಪನದಿಯಾಗಿ ಆ ತುಂಗಭದ್ರಾ ಡ್ಯಾಮಿಗೆ ಯಥೇಚ್ಛ ನೀರನ್ನು ಕೊಡೋದ್ರಲ್ಲಿ ತುಂಗಭದ್ರೆಯ ಜೊತೆಗೆ ವರದಾ ಕೂಡ ಕಾರಣ ಆಗ್ತದೆ.